To you. Happy birthday to you.
Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ಫಸ್ಟು ರಂಗೋಲಿ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಹಸ್ಬೆಂಡ್ ಬರ್ಡೇ ಇತ್ತು, ಹಾಗಾಗಿ ಸಿಂಪಲಾಗಿ ಮನೇಲಿ ಸೆಲೆಬ್ರೇಟ್ ಮಾಡಿದ್ವಿ. ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ನಂತರ ಒಂದು ರೆಸಿಪಿನೂ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಅಂದರೆ ಹೆಸರುಬೇಳೆ ಪಾಯಸ ಆರ್ಗ್ಯಾನಿಕ್ ಬೆಲ್ಲನ ಉಪಯೋಗಿಸಿ ಮಾಡ್ತಾ ಇರೋವಂಥದ್ದು. ಇವಾಗ ಫಸ್ಟು ರಂಗೋಲಿನ ನೋಡ್ಕೊಂಬರೋಣ. ನಾನಿಲ್ಲಿ ಮೂರಿಂದ ಮೂರು ಚುಕ್ಕಿ ರಂಗೋಲಿ ಒಂದೇ ಸಮ ಇರುವಂಥದ್ದು. ಮೂರನ್ನ ಒಂದು ಸಲ ಉದ್ದುದ್ದ ಅಗಲನ್ನು ಕೂಡ ಮೂರು ಮೂರು ಚುಕ್ಕಿನೇ ಇಡಬೇಕಾಗುತ್ತೆ. ಆ ಥರ ಇಟ್ಟು ಈ ಥರ ಸಿಂಪಲಾಗಿ ರಂಗೋಲಿನ ಡಿಸೈನ್ನ ಬಿಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದೇ ಥರ ಬಿಡಿಸೋದಕ್ಕಿಂತ ಬೇರೆ ಬೇರೆ ಥರ ಡಿಸೈನ್ನ ಟ್ರೈ ಮಾಡ್ತಾಯಿದ್ದೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ನಮಗೂ ಕೂಡ ಹೊಸ ಹೊಸ ರಂಗೋಲಿನ ಕಲ್ತಂಗಾಗುತ್ತೆ. ಇವಾಗ ಫೈನಲಿ ಈ ಥರ ಫ್ಲವರ್ಸ್ ರಂಗ್ ಫ್ಲವರ್ಸ್ನ ಫುಲ್ಲೂ ಬಿಟ್ಟು ನಂತರ ನಾನು ಇದಕ್ಕೆ ಕೆಮ್ಮಣ್ಣನಿಂದ ಅಲಂಕಾರ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಕಲರ್ಸ್ನು ಕೂಡ ಉಪಯೋಗಿಸ್ಕೊಂಡು ರಂಗೋಲಿನ ಬಿಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಕಲರ್ಸ್ನ ಅಂದರೆ ತುಂಬ ಕಲರ್ಸ್ ಏನಿಲ್ಲ, ಒಂದೆರಡು ಕಲರು ಹಾಗೆ ಸಿಂಪಲಾಗಿ ಕೆಮ್ಮಣ್ಣು ಯಾವ ಥರ ಉಪಯೋಗಿಸ್ತೀನಿ ಹಾಗೆ ಕಲರ್ಸ್ನು ಕೂಡ ಉಪಯೋಗಿಸ್ಕೊಂಡು ರಂಗೋಲಿನ ಬಿಡಿಸ್ತೀನಿ. ಇವಾಗ ಕೆಮ್ಮಣ್ಣಿನಿಂದ ಅಲಂಕಾರ ಮಾಡ್ತಿದ್ದಂಗೆ ಒಂದು ಕಳೆನೂ ಬರುತ್ತೆ ರಂಗೋಲಿಗೆ, ಹಾಗೆ ಹೈಲೈಟಾಗಿ ಕಾಣಿಸುತ್ತೆ. ವೈಟು ರಂಗೋಲಿ ಅಂದರೆ ನಾವು ಸ್ವಲ್ಪ ನೆಲ ಒಂದು ಸ್ವಲ್ಪ ವೈಟ್ ಇರೋದ್ರಿಂದ ನಮಗೆ ಕೆಮ್ಮಣ್ಣು ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅದೇ ನಾವು ಸಿಂಪಲಾಗಿ ಒಂದು ಪ್ಲೇವುಡ್ ಏನಾದರೂ ಬಿಡಿಸಿದಾಗ, ಪ್ಲೇವುಡ್ ಮೇಲೆಲ್ಲ ಬಿಡಿಸ್ತೀವಲ್ಲ ರಂಗೋಲಿನ, ಆ ಥರ ಬಿಡಿಸಿದಾಗ ನಮಗೆ ವೈಟ್ ರಂಗೋಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಬಟ್ ನಾವು ನೆಲಕ್ಕೆ ನಾನು ಡೈರೆಕ್ಟಾಗಿ ಬಿಡಿಸಿ ತೋರಿಸ್ತಾ ಇರೋದ್ರಿಂದ ನಿಮಗೆ ಈ ಥರ ಕಾಣಿಸುತ್ತೆ ಅಷ್ಟೇ. ವೈಟ್ ಕಲರ್ ರಂಗೋಲಿ ಬಿಡಿಸಿ ನಂತರ ಕೆಮ್ಮಣ್ಣು ಇಲ್ಲ ಕಲರ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಫೈನಲಿ ನಾನು ಎಲ್ಲನೂ ರಂಗೋಲಿನೂ ಬಿಡಿಸಿದ್ದಾಯಿತು, ಕೆಮ್ಮಣ್ಣಿನಿಂದ ಅಲಂಕಾರನೂ ಕೂಡ ಆಯಿತು. ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣಿಸ್ತಿದೆ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಆಲ್ಮೋಸ್ಟ್ ನಾನು ಬಿಡಿಸೋದು ನಾನು ಒಂಥರ ಒಂದು ಡಿಸೈನ್ನ ನೋಡ್ತೀನಿ, ನಾನೇ ಓನಾಗಿ ಬಿಡಿಸೋದಕ್ಕಿಂತ ಒಂದು ಸ್ವಲ್ಪ ಡಿಸೈನ್ನ ನೋಡ್ತೀನಿ, ಅದಕ್ಕೆ ನನ್ನ ಕ್ರಿಯೇಟಿವ್ ಆಗಿ ಯಾವ ಥರ ಬೇಕೋ ಆ ಥರ ಬಿಡಿಸ್ಕೋತೀನಿ. ನಾನೇ ಏನು ಕ್ರಿಯೇ ಒಂದೊಂದನ್ನು ನಾನೇ ಬಿಡಿಸ್ತೀನಿ. ಎಲ್ಲನೂ ಅಷ್ಟೇ, ನಮ್ಗೆ ಯಾವ ಥರ ಬೇಕೋ ಆ ಥರನ ಬಿಡಿಸ್ಕೋಬೋದು. ಗೊತ್ತಿಲ್ಲ ಇನ್ನೂ ಯಾವುದು ಏನೂ ಗೊತ್ತಿಲ್ಲ ನಮಗೆ ರಂಗೋಲಿ ಅನ್ನೋರು, ನಿಮ್ಮ ಒಂದು ಸಲ ನೋಡ್ಕೊಳ್ಳಿ, ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ಸಿಗುತ್ತೆ, ಒಂದು ಸಲ ನೋಡಿಕೊಂಡು ನಿಮ್ಗೆ ಯಾವ ಥರ ಬೇಕು ಆ ಥರನ ಬಿಡಿಸ್ಕೋಬೋದು. ಇವಾಗ ಫೈನಲಿ ರಂಗೋಲಿ ಎಲ್ಲ ಬಿಡಿಸಿದಾಯಿತು, ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಮನೆ ಮುಂದೆ. ರಂಗೋಲಿ ಬಿಡಿಸಿ ನಂತರ ನಾನು ಸಾಯಂಕಾಲ ಆಫೀಸಿಂದ ಬಂದ ಮೇಲೆ ಲಾಗ್ನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ನಮ್ಮ ಹಸ್ಬೆಂಡ್ ಬರ್ತಡೇ ಇತ್ತು ಅಂತ ಹೇಳಿದ್ನಲ್ಲ, ಹಾಗಾಗಿ ನನ್ನ ಮನೇಲಿ ಸ್ವೀಟ್ ಏನೂ ಮಾಡಿರಲಿಲ್ಲ. ಬೆಳಿಗ್ಗೆ ನಾವು ಬೇಗ ಹೋಗ್ಬಿಟ್ಟಿದ್ರು ಅಂತ, ಅದಕ್ಕೆ ನಾನು ಹೆಸರುಬೇಳೆ ಪಾಯಸ ಮಾಡ್ಕೊಂಬಿಡೋಣ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೀನಿ.
ಮುಂಚೆನೇ ನಾನು ಹೆಸರುಬೇಳೆನ ಬೇಯಿಸಿ ಒಂದು ಬಟ್ಲಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ತುಪ್ಪ, ಕಾಯಿ, ಗಸಗಸೆ, ಗೋಡಂಬಿ, ಬಾದಾಮಿ, ನಂತರ ಏಲಕ್ಕಿ ಕಾಯಿ, ಹಾಗೆ ಆರ್ಗ್ಯಾನಿಕ್ ಬೆಲ್ಲ, ಅಂದರೆ ಸ್ವಲ್ಪ ಕಪ್ಪಗಿರುತ್ತೆ ಈ ಬೆಲ್ಲ, ರಾಗಿ ಹಸಿರು ಥರ ಕಾಣಿಸ್ತಾ ಇರುತ್ತೆ ನಮಗೆ. ಆ ಥರ ಬೆಲ್ಲನ ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಹೆಸರುಬೇಳೆ ನೀವು ಎಷ್ಟು ಕ್ವಾಂಟಿಟಿಲಿ ಮಾಡ್ತೀರಾ ಅಷ್ಟನ್ನು ತೊಗೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಇವಾಗ ಇದಿಷ್ಟನ್ನು ತೊಗೊಂಡಿದ್ದೀನಿ ನಾನು. ಫಸ್ಟು ಹೆಸರುಬೇಳೆನ ಬೇಯಿಸಿ ಇಟ್ಕೊಂಬಿಡಿ. ನಂತರ ನಾನು ಇಲ್ಲಿ ಏನು ತೋರಿಸ್ದೆ, ಕಾಯಿ, ಗೋಡಂಬಿ, ಬಾದಾಮಿ, ಗಸಗಸೆ, ಏಲಕ್ಕಿ ಕಾಯಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ನುಣ್ಣಗೆ ಪೇಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಂತರ ನಾವು ಏನು ಬೆಲ್ಲನ ತೊಗೊಂಡಿರ್ತೀವಲ್ಲ, ಆ ಬೆಲ್ಲ ನಿಮಗೆ ರುಚಿ ಎಷ್ಟು ಬೇಕು, ಸ್ವೀಟ್ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಉಪಯೋಗಿಸ್ಬೋದು. ನಾನಿಲ್ಲಿ ಒಂದು ಜಾಮೂನ್ ಬಟ್ಲಲ್ಲಿ ಒಂದೂವರೆ ಬಟ್ಲಾಗಷ್ಟು ನಾನು ಈ ಬೆಲ್ಲನ ತೊಗೊಂಡಿದ್ದೀನಿ. ನೀವು ಈ ಬೆಲ್ಲ ಬೇಡ ಅಂದರೆ ಮಾಮೂಲಿ ಬೆಲ್ಲನೂ ಕೂಡ ತೊಗೊಂಡು ಮಾಡ್ಕೋಬೋದು. ಆ ಬೆಲ್ಲನ ಹಾಕಿ ಸ್ವಲ್ಪ ಒಂದು ಆ ಬೌಲಲ್ಲೇ ಒಂದು ಬೌಲಾಗಷ್ಟು ನೀರನ್ನು ಹಾಕಿ ಕುದಿಯೋಕೆ ಇಡ್ತಾಯಿದ್ದೀನಿ. ಸ್ವಲ್ಪ ಬೆಲ್ಲ ಕರಗಬೇಕು, ಪುಡಿ ಮಾಡಿ ಹಾಕಿರೋದ್ರಿಂದ ಬೇಗ ಕರಗೋಗ್ಬಿಡುತ್ತೆ. ಬೆಲ್ಲ ಕರಗೋವಷ್ಟರಲ್ಲಿ ನಾವು ಮಿಕ್ಸಿನೂ ಕೂಡ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಆಗಿತ್ತು. ಇವಾಗ ಏನು ಈ ಬೇಳೆ ತೊಗೊಂಡಿದ್ವಲ್ಲ, ನನಗೆ ಸ್ವಲ್ಪ ತರ್ತರಿ ಅನ್ನಿಸ್ತಾಯಿತ್ತು. ಹಾಗಾಗಿ ನಾನು ಈ ಥರ ಸ್ಮ್ಯಾಶನಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡ್ಬಿಡ್ತಾಯಿದ್ದೀನಿ. ಸ್ಮ್ಯಾಶ್ ಮಾಡಿಕೊಂಡು ಬೆಲ್ಲ ಕುದೀತಾ ಇತ್ತಲ್ಲ, ಅದಕ್ಕೆ ಸೇರಿಸ್ಬೋದು. ಸೇರಿಸ್ಕೊಂಡು ಏನು ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಬೇಳೆ, ಸ್ವಲ್ಪ ಸ್ವಲ್ಪ ಬಾಯಿಗೆ ಸಿಕ್ಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇಲ್ಲ ನೀವು ಚೆನ್ನಾಗಿ ಬೇಯಿಸ್ಕೊಂಬಿಡ್ಬೋದು. ಇವಾಗ ರುಬ್ಬಿಟ್ಕೊಂಡಿದ್ದಂತಹ ಕಾಯಿದು ಕಾಯಿ ಏನು ತೊಗೊಂಡಿದ್ವಿ ಅದನ್ನು ಕೂಡ ಹಾಕಿ ನಂತರ ನಾವು ಬೇಳೆನೂ ಕೂಡ ಸೇರಿಸಿ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಹಾಂ, ಅದು ಕುದೀತಾ ಇದ್ದಾಗೆ ನಾವು ತುಪ್ಪದಲ್ಲಿ ಗೋಡಂಬಿ, ದ್ರಾಕ್ಷಿ, ನನ್ನ ಹತ್ರ ದ್ರಾಕ್ಷಿ ಇರಲಿಲ್ಲ, ಹಾಗಾಗಿ ನಾನು ಗೋಡಂಬಿ ಮಾತ್ರ ಇಲ್ಲಿ ನಾನು ತುಪ್ಪದಲ್ಲಿ ಹುರಿದು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಏನು ಕುದೀತಾ ಇತ್ತಲ್ಲ ಪಾಯಸ, ಅದಕ್ಕೆ ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಬೇಕಾಗತ್ತೆ. ತುಪ್ಪ ಸೇರಿಸಿದ ಮೇಲೆ ನೀವು ಇಳಿಸ್ಲೂಬೋದು, ಇಲ್ಲಾಂದರೆ ಒಂದು ಕುದಿನ ಕುದಿಸ್ಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಕಲರ್ ನೋಡಿದ್ರೆ ನಿಮ್ಗೆ ಒಂಥರ ಅನಿಸ್ಬೋದು, ಮತ್ತು ಟೇಸ್ಟಲ್ಲಿ ಯಾವುದೇ ಡಿಫ್ರೆನ್ಸ್ ಇರಲಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ. ಇದು ಸ್ವಲ್ಪ ಬ್ಲರ್ರಾಗಿ ಒಂದು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕಾಗಿ ಕಾಣ್ತಿದೆ ಅಷ್ಟೇ, ಬಟ್ ಕಲರ್ ಸ್ವಲ್ಪ ಇನ್ನೂ ಚೆನ್ನಾಗಿ ಬಂದಿತ್ತು. ಇಷ್ಟು ಕಲರಾಗಿ ಏನು ರಾಗಿ ಥರ ಬಂದಿರಲಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಂತರ ಇದೆಲ್ಲ ಆದಮೇಲೆ ಬರ್ಡೇ ಸೆಲೆಬ್ರೇಷನ್ ಕೂಡ ಮಾಡಿದ್ವಿ.
Birthday to you. Happy birthday to you. Happy birthday to you, Ramanna.
ಇಲ್ಲಿ ಬರಲಿ, ಮುಂದಕ್ಕೆ ಬರ.
Happy birthday to you. ಹೇಳ, ಅಪ್ಪಂಗೆ ವಿಶ್ ಮಾಡು. ಅವಳಿಗೆ ಏನೋ ಖುಷಿ, ಅವಳಿಗೆ ತಗೋ ಕಟ್ಕೊಳ್ಳಿ.
ಕಟ್ ಮಾಡುವ.
ನೀವು ಇಟ್ಕೊಳ್ಳಿ. ಇರಿ.
ಸಿಂಪಲ್ಲಾಗಿ ಕೇಕ್ನ ತೊಗೊಂಬಂದು ಮನೇಲೇ ಸೆಲೆಬ್ರೇಷನ್ ಮುಗ್ ಕೂಡ ಮುಗಿಸಿದ್ವಿ. ಹಾಗೆ ಎಗ್ ಕರಿ, ಅನ್ನ, ರೈಸ್, ಅನ್ನ ಮತ್ತು ಕೇಕು, ಮಿಕ್ಚರೆಲ್ಲ ಇತ್ತಲ್ಲ, ಹಾಗಾಗಿ ಅದನ್ನೇ ಕೂಡ ಊಟ ಮಾಡ್ಕೊಂಡ್ವಿ. ಹಾಗೆ ಒಂದು ಮಾತು ಕೂಡ ನೆನಪಾಯಿತು, ಮನೆ ಎಷ್ಟು ದೊಡ್ಡದಿದೆ ಅನ್ನೋದಕ್ಕಿಂತ ಮನೆಯಲ್ಲಿ ಎಷ್ಟು ಸಂತೋಷವಾಗಿದ್ದೇವೆ ಎನ್ನುವುದೇ ಮುಖ್ಯ. ಇದೆಲ್ಲ ಗಾದೆಗಳೇ ಆಗಲಿ, ಈ ಸ ಈ ಲೈನ್ಗಳನ್ನೇ ಆಗಲಿ ಸುಮ್ಮನೆ ಬರ್ದಿರಲ್ಲ ಅಲ್ವಾ, ಅದನ್ನು ಅನುಭವಿಸಿ ಅದನ್ನು ಅರ್ಥಕೊಂಡು ಬರೆದಿರ್ತಾರೆ. ಅದು ಎಷ್ಟು ನಿಜ ಅಂದರೆ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕಂದರೆ ಮೂರು ಫ್ಲೋರ್ ನಾಲ್ಕು ಫ್ಲೋರ್ ಮನೆ ಕಟ್ಟಿರ್ತೀವಿ, ಇರೋರು ಇಬ್ರು ಇರ್ತೀವಿ, ಮೇಲೆ ಒಬ್ಬರು ಮಲ್ಕೋತಾರೆ, ಕೆಳಗೊಬ್ಬರು ಮಲ್ಕೋತಾರೆ. ನೀನು ಊಟ ಮಾಡ್ದ ಅಂತ ಕೇಳೋರಿರಲ್ಲ, ನಾನು ಊಟ ಮಾಡ್ದ ಅಂತ ಕೇಳೋರಿರಲ್ಲ. ಅದು ಆ ಥರ ಖುಷಿ ಯಾಕೆ ಬೇಕು ಹೇಳಿ? ಚಿಕ್ಕದೇ ಆಗಲಿ ಮನೆ, ನಾವು ಸಂತೋಷವಾಗಿರಬೇಕು, ನಮ್ಮ ಫ್ಯಾಮಿಲಿ ಸಂತೋಷವಾಗಿರಬೇಕು. ಆದರೆ ಜೀವನ ಮಾಡೋದಕ್ಕೆ ಅಂದರೆ ಲೈಫು ಈಗಿನ ಸೊಸೈಟಿಲಿ ನಾವು ಬದುಕಬೇಕು ಅಂದರೆ ಚೆನ್ನಾಗಿರಬೇಕು. ಮನೆ ದೊಡ್ಡದಾಗೂ ಇರಬೇಕು, ಸ ಆದರೆ ಆಸ್ತಿ ಇರಬೇಕು, ಎಲ್ಲನೂ ಇರಬೇಕು. ಆದರೆ ನಮ್ಮ ಖುಷಿಗೆ ನಮ್ಮ ತಕ್ಕನಾಗೆ ನಾವು ಬದುಕಬೇಕು ಅಷ್ಟೇ. ಸಾಲ ಮಾಡಿ ಏನೋ ಮಾಡಿ ನಾವು ಮನೆ ಕಟ್ಬೋದು, ಅದನ್ನು ತೀರಿಸೋಷ್ಟರಲ್ಲೇ ನಮ್ಮ ಜೀವನ ಮುಗ್ದೋಗ್ಬಿಡುತ್ತೆ. ನಾವೆಲ್ಲಿ ಖುಷಿ ಪಡ್ತೀವಿ ಅಲ್ವಾ? ಹಾಗಾಗಿ ಮನೆ ಚಿಕ್ಕದಾದರೂ ಪರವಾಗಿಲ್ಲ, ಮನಸ್ಸು ದೊಡ್ಡದಿರಬೇಕು, ಮನೇಲಿ ಸಂತೋಷವಾಗಿರಬೇಕು. ಒಬ್ಬೊಬ್ಬರು ಅನ್ಕೋತೀವಿ, ಅಯ್ಯೋ ನಮ್ಮದು ಚಿಕ್ಕ ಮನೆ, ಅವ್ರದ್ದೆಲ್ಲ ಎಷ್ಟು ಚೆನ್ನಾಗಿದ್ದಾರೆ, ನಾವ್ಯಾಕೆ ಹಿಂಗಿದ್ದೀವಿ ಅಂತ. ಬಟ್ ನಾವು ಹಿಂಗಿದ್ದೀವಲ್ಲ, ನಮಗಿಂತ ಕೆಳಗಡೆಯವ್ರನ್ನ ನೋಡಿಕೊಂಡ್ರೆ ಅವರು ಪಾಪ ನಮ್ಮನ್ನು ನೋಡಿ ಅವ್ರು ಫೀಲ್ ಮಾಡ್ತಿರ್ತಾರೆ. ಹಾಗಾಗಿ ನಾವು ಕೂಡ ಮನಸ್ಸಲ್ಲಿ ತುಂಬ ಆಸೆಗಳನ್ನ ಇಟ್ಕೊಂಡಿದ್ದೀನಿ. ಅದು ನಾನು ನೀವೇನು ಇಟ್ಕೊಂಡೇ ಇಲ್ವಾ, ನೀವು ಈ ಥರ ಮಾತಾಡ್ತೀರ ಅನ್ಕೋಬೋದು. ಇಟ್ಕೊಂಡಿದ್ವಿ, ಆದರೆ ಅದನ್ನೇ ಸಾಧಿಸ್ತಾ ಹೋಗ್ತಾಯಿದ್ರೆ ನಾವು ಖುಷಿ ಪಡೋ ಕ್ಷಣವೇ ಇರಲ್ಲ. ಅಯ್ಯೋ ನಾವು ಹಂಗಾಗಬೇಕು ಹಂಗಾಗಬೇಕು, ಅವ್ರು ಹಂಗಾಗ್ಬೇಕು ಅವ್ರು ಹಂಗಾಗಬೇಕು ಅಂದರೆ ಕಾಲ ಬಂದಾಗ ನಾವು ಹಾಗೇ ಆಗ್ತೀವಿ. ಆಗಿಲ್ಲ ಅಂದರೂ ಪರವಾಗಿಲ್ಲ, ಇವಾಗಿನ ಖುಷಿ ಆವಾಗ ಸಿಕ್ಕಾಗ ಎಲ್ಲ ಆಸ್ತಿ ಅಂತ ಸಿಕ್ಕಿದಾಗ ನಮಗಿರಲ್ಲ, ಇದೊಂದು ಮೆಮೊರಿಯಾಗಿ ಉಳಿಯುತ್ತೆ ಅಷ್ಟೇನೆ. ಹಾಗಾಗಿ ಚಿಕ್ಕ ಪುಟ್ಟ ಸೆಲೆಬ್ರೇಷನ್ ಎಲ್ಲ ನೀವು ಮನೇಲೇ ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟ ಬಂದಂಗೆ ಮಾಡಿ, ಅದರಲ್ಲೇ ಖುಷಿ ಪಡಿ, ಯಾರನ್ನೂ ಮೆಚ್ಚಿಸೋಕ್ಕೋಸ್ಕರ ಮಾಡೋಕ್ಕೆ ಹೋಗಬೇಡಿ. ನಮ್ಗೆ ಏನು ಅನಿಸುತ್ತೆ ಅದನ್ನು ಮಾಡೋಣ, ನಾವು ತುಂಬ ಖುಷಿಯಾಗಿರ್ತೀವಿ. ಹಾಗೆಯೇ ನೆನಪಾಯಿತು ಹೇಳ್ದೆ, ಯಾರಿಗಾದ್ರು ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಇವಾಗೆಲ್ಲರೂ ಕೂಡ ಸೆಲೆಬ್ರೇಷನ್ ಎಲ್ಲ ಮುಗಿಸಿ ಕೇಕೆಲ್ಲ ತಿಂದು ನಂತರ ಅಜ್ಜಿನೂ ಬಂದಿದ್ರಲ್ಲ, ಊಟನೂ ಕೂಡ ಮುಗಿಸ್ತಾ ಇದ್ದೀವಿ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you, thank you so much ಈ ವಿಡಿಯೋ ನೋಡಿದ್ದಕ್ಕೆ.